ಭಾರತ ಪಾಕಿಸ್ತಾನ ಹೈ ವೋಲ್ಟೇಜ್ ಪಂದ್ಯಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬದ್ಧ ವೈರಿಗಳ ಮುಖಾಮುಖಿ. ಮಂಡ್ಯ ಮದ್ದೂರಿನಲ್ಲಿ ಕ್ರಿಕೆಟ್ ಪ್ರೇಮಿಗಳ ಶುಭಾಶಯ. ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ ಭಾರತ ಗೆದ್ದು ಬರಲಿ, ಗೆದ್ದು ಬಾ ಭಾರತ ಅಂತ ಅಭಿಮಾನಿಗಳ ಘೋಷಣೆ. ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇದ್ದಾರೆ. ಸೊ ಗೆಲ್ಲೇಬೇಕು, ಗೆದ್ದೇ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆನ ಇಟ್ಕೊಂಡು ಒಂದ್ ಕಡೆಯಲ್ಲಿ ಹಬ್ಬ, ಇನ್ನೊಂದ್ ಕಡೆಯಲ್ಲಿ ಕ್ರಿಕೆಟ್ ಹಬ್ಬ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೌಲಿಂಗ್ ಬೌಲಿಂಗ್ ಕಾಜಿ ನಿಂದೆ ಯಾವ್ದೋ ಒಂದು ರನ್ನಿಂಗ್ ಸೌಂಡ್ ಹೇಳಿ ಯಾರೋ ಇದ್ರೆ. ಬರ್ತೀವಿ ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ವೆಯ್ಟ್ ಮಾಡ್ತಾ ಇದೆ. ಎಲ್ಲರಿಗೂ ಇದೊಂದು ರೋಮಾಂಚನಕಾರಿ ಪಂದ್ಯ. ಇವತ್ತವರೆಗೂ ನಾವು ಹಿಸ್ಟ್ರಿನ ಕ್ರಿಯೇಟ್ ಮಾಡಿದ್ದೀವಿ, ನಾಳೆನೂ ಸಹ ಹಿಸ್ಟ್ರಿ ಕ್ರಿಯೇಟ್ ಆಯ್ತದೆ. ಇಂಡಿಯಾ ಪಾಕಿಸ್ತಾನ ಮ್ಯಾಚಲ್ಲಿ ನಾವಂತೂ ಮ್ಯಾಚ್ನ ಬಿಟ್ಕೊಡಲ್ಲ, ಹಂಡ್ರೆಡ್ ಪರ್ಸೆಂಟು ನಾಳೆ ಗೆದ್ದೇ ಗೆಲ್ತೀವಿ. ಜೊತೆಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಸ್ಟಾರ್ ಆಟಗಾರರಿರುವಂಥ ಟೀಮ್ ನಮ್ಮದು. ನಾಳೆ ಪಾಕಿಸ್ತಾನದ ವಿರುದ್ಧವಾಗಿ ಅಮೋಘವಾಗಿ ಗೆಲ್ತೀವಿ. ನಾವೆಲ್ಲರೂ ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ, ನಾಳೆ ಗೆದ್ದೇ ಗೆಲ್ಲುತ್ತೆ ಇಂಡಿಯಾ. ನಮಗೆ ಫೇವರೇಟು ಅಂತ ಒಬ್ರು ಇಬ್ಬರು ಅಂತಿರೋದು, ಇರೋ ಹನ್ನೊಂದು ಜನ ಪ್ಲೇಯರು ಸಹ ನಾಳೆ ಫೇವರೇಟ್ ಎಲ್ಲರಿಗೂ. ಒಬ್ಬರನ್ನ ಮೀರಿಸಿ ಒಬ್ಬರು ಅತ್ಯುತ್ತಮವಾಗಿ ಆಟ ಆಡ್ತಿದ್ದಾರೆ. ಸೊ ಹಾಗಾಗಿ
ಸೊ ಬದ್ಧ ವೈರಿಗಳ ಮ್ಯಾಚು ನಾಳೆ. ಸೊ ನಾವು ಕಾಯ್ತಾ ಇದ್ದೀವಿ. ಕ್ರಿಕೆಟ್ ಪ್ರಿಯ ಪ್ರೇಮಿಗಳಿಗೆ ಒಂದು ರಸದೌತಣ. ನಾವು ಮಾಡು ಇಲ್ಲವೇ ಮಡಿ ಅಂತ ಅವ್ರಿಗಿರ್ಬೋದು, ಬಟ್ ನಮಗೆ ಇದು ನಾವು ಫೇವ್ರೇಟ್ ಇದ್ದೀವಿ. ಸೊ ನಾಳೆ ಅಂತೂ ನಾವು ಗೆದ್ದೇ ಗೆಲ್ತೀವಿ, ಇದರಲ್ಲಿ ಯಾವುದೇ ಕಾರಣದಂಥ ಸಂಶಯ ಇಲ್ಲ. So one of the strong team ನಾವು, ಒಂದು ಜೋಸ್ ಇದೆ ಟೀಮಲ್ಲಿ. So India favourite sir. So all the very best India, all the best. ಈ ಸಲ ಕಪ್ ನಮ್ಮದೇ.